ನಮಸ್ತೆ ರೈತ ಬಾಂಧವರೇ, ನಾನು ನಕುಲ್ ಗೋನಿ ಅಂತ ಹುಲಿಕಟ್ಟಿ ಗ್ರಾಮ, ಗೋಕಾಕ್ ತಾಲೂಕು, ಬೆಳಗಾವಿ ಡಿಸ್ಟಿಕ್, ಕರ್ನಾಟಕದಿಂದ ಮಾತಾಡ್ತಿದ್ದೇನೆ. ನಾನು ನಮ್ಮ ಹೊಲದಲ್ಲಿ ಮೊದಲ ಬಾರಿಗೆ ವಿಜಯ ಸೀಡ್ಸ್ ಅಂತ ಬರ್ತೈತ್ರಿ, ಕಲ್ಲಂಗಡಿ ವೆರೈಟಿ ಹಚ್ಚಿದ್ದೇನೆ ರೀ. ಜುಲೈ 20ರಿಂದ 25 ತಾರೀಕು ಮಟ್ಟ 4 ಹಂತದಾಗ ಹಚ್ಚಿದ್ದೇನೆ ರೀ ಫಸ್ಟ್ ಟೈಮ. ಇನ್ನಟ್ಟು ಮೊದಲು ಕಬ್ಬು ಬಾಳೆ ಅದು ಇದು ಹಚ್ಚಿದ್ವಿ ರೀ. ನಮ್ಮ ಆಪ್ತ ಮಿತ್ರ ಅಂತ ಇದು ಬಂತು, ಮಳೆಗಾಲದಲ್ಲಿ ಈ ವೆರೈಟಿ ಚಲೋ ಬರ್ತೈತಿ, ಹಾಕಿ ನೋಡ್ರಿ. ಮತ್ತು ಈ ಟೈಮಲ್ಲಿ ರೇಟ್ ಇರ್ತೈತಿ ಬ್ಯಾಸ್ಗೆಕಿಂತ. ಮತ್ತು ಈ ಟೈಮಲ್ಲಿ ಈ ವೆರೈಟಿ ಸ್ಪೆಷಲ್ ವಿಜಯ ಅಂತ ಏನು ಬರ್ತೈತ್ರಲ್ಲ, ಅದಕ್ಕೆ ಕೊಳೆ ರೋಗ, ಅದು ಬೆಂಕಿ ರೋಗ ಅಂತ ಇಂಥದ್ದು ಯಾವ್ದು ಬರೋದಿಲ್ಲ ಅಂತಂದರೆ ನಾವು ಹಚ್ಚಿ ನೋಡಿದ್ವಿ ರೀ. ಒಂದು 20 ಎಕರೆ ಹಚ್ಚಿದ್ವಿ ರೀ ಫಸ್ಟ್ ಟೈಮಲ್ಲಿ, ಆದರೂ ಚಲೋ ಐತ್ರಿ. ಅಲ್ಲಿ ಇಲ್ಲಿ ವೇಟ್ ಏನಿಲ್ಲ ಅಂದರೂ ಒಂದು ಬಳ್ಳಿಗೆ 4-5 ಕಿಲೋ ಎರಡೆರಡು ಕ್ವಾಂಟಿಟಿ ಒಳಗೆ ಬಂದೈತ್ರಿ. ಫಸ್ಟ್ ಟೈಮ್ ಹಚ್ಚಿದ್ವು ಅಂದ್ರೂ ಏನು ಸಮಸ್ಯೆ ಆಗಿಲ್ಲ ರೀ. ಕಂಪ್ನಿದವ್ರ ಕಡೆಯಿಂದನೂ ಗೈಡ್ಲೈನ್ಸ್, ಫರ್ಟಿಲೈಸರ್, ಸ್ಪ್ರೇ ಅದೆಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಅವಾಗಲ ಒಂದು 15 ದಿವ್ಸಕ್ಕೆ ಬಂದು ಏನಾರು ಸ್ವಲ್ಪ ಪ್ರಾಬ್ಲಮ್ ಇದ್ದು ಏನೋ ಸಾಲ್ವ್ ಮಾಡಿದ್ದಾರೆ. ಈ ಮಳೆಗಾಲ ಒಳಗೆ ನಾವು ಹಚ್ಚೋ ಟೈಮ್ ಮಳೆ ಇತ್ತು ರೀ. ಮಳೆಗಾಲ ಹಚ್ಚಿದ್ರು ಒಂದು ತಿಂಗಳು ಏಕ ಮಳೆ ಐತ್ರಿ. ಒಂದೊಂದು ಟೈಮ್ 4-4 ದಿನ ಗಂಟ್ಲೆ ಕಂಟಿನ್ಯೂ ಮಳೆ ಇದ್ರು ವೆರೈಟಿಗೆ ಏನಾಗಿಲ್ಲ ರೀ. ಮಳೆಗಾಲ ಒಳಗೆ ಹಚ್ಚೋದ್ರ ಈ ವೆರೈಟಿ ನಂಬರ್ 1 ಐತೆ ಅಂತ ಹೇಳ್ಬೋದು. ಇದು ನೋಡ್ರಿ, ಇಲ್ಲಿ ನಮ್ಮ ಹೊಲ್ದಾಗಿಂದ್ರೆ ಒಂದು 4ರಿಂದ 5 ಕಿಲೋ ಎವರೇಜ್ ಐತ್ರಿ. ಇದೇನಿಲ್ಲ ಅಂದ್ರೆ 50ರಿಂದ 52 ದಿವ್ಸದ ಬೆಳೆ ಐತ್ರಿ. ಇನ್ನೂ ಏನಿಲ್ಲ ಅಂದ್ರೆ ಇದು ಹೋಗ್ಬೇಕಂದ್ರೆ ಇನ್ನೊಂದು 10ರಿಂದ 12 ದಿವ್ಸ ಹೋಕೈತ್ರಿ. ನಾನು ಅನ್ಸೋ ಮಟ್ಟಿಗೆ ಇನ್ನೊಂದು ಏನಿಲ್ಲ ಅಂದ್ರೆ 1 ಕಿಲೋ 1 ಕಿಲೋ 200 ಗ್ರಾಮ್ ಮಟ್ಟ ವೇಟ್ ಬರ್ಬೋದು ಅಂತ ಅಂದಾಜು ಐತ್ರಿ. ನಮ್ಮ ಹೊಲದಾಗ ಅಡ್ಡಾಡಿ ನೋಡ್ರಿ, ಏನಿಲ್ಲ ಅಂದ್ರೆ 80 to 90% ಈ ಲೆವೆಲಾಗ ಹೊಡೆದೈತ್ರಿ. ಇನ್ನೂ ಇದು ಕಟ್ಟಿಂಗ್ ಬರ್ಬೇಕಂದ್ರೆ ಇನ್ನೊಂದು 10ರಿಂದ 12 ದಿವಸ ಐತ್ರಿ. ಅಜ್ಮಾಸ್ ಏನಿಲ್ಲ ಅಂದ್ರೆ ಇನ್ನೂ 1 ಕಿಲೋಮೀಟರ ಜಂಪ್ ಆಗ್ಬೋದತ್ ನಮ್ಮ ಅಂದಾಜು ಐತ್ರಿ. ಇನ್ನೂ ಅವಧಿ ಐತ್ರಿ, ಒಟ್ಟು ಅನ್ನೋ ಮಟ್ಟ ಆಗ್ಬೋದತ್ ಐತ್ರಿ. ಮಳೆಗಾಲದಲ್ಲಿ ಯಾರಾದ್ರೂ ಕಲ್ಲಂಗಡಿ ಹಚ್ಚಬೇಕಂದ್ರೆ Ardour Seeds ವಿಜಯ ಅತ್ತೇನು ವೆರೈಟಿ ಐತ್ರಲ್ಲ, ಮಳೆಗಾಲಕ್ಕೆ ಸ್ಪೆಷಲ್ ಐತ್ರಿ ಅದು. ಇದನ್ನ ಹಚ್ಚಿರೋ ವೆರೈಟಿ ಒಳ್ಳೇದು ಬರ್ತೈತ್ರಿ ಮತ್ತು ರೋಗದಿಂದ ಕಡಿಮೆ ಹೋರಾಟ ಹೆಚ್ಚು ಮಾಡ್ತೈತೆ ಅಂತ ನಮಗೆ ಇನ್ನೂ ಮಟ್ಟ ಕಂಡು ಬಂದಿದ್ರೆ. ರೈತ ಬಾಂಧವರು ತಿಳಿಸೋದೇನಂದ್ರೆ ಮಳೆಗಾಲ ಯಾರು ಹಚ್ಚೋದಾದ್ರೆ ಈ ವೆರೈಟಿ ಹಚ್ಬೋದು ಅಂತ ನಾವು ಹೇಳ್ಕೊಡ್ತೇವೆ.